ಕೀಟನಾಶಕಗಳ ಬಗ್ಗೆ. ಕೀಟನಾಶಕಗಳು ಸುಮಾರು ಎರಡನೇ ಮಹಾಯುದ್ಧದ ನಂತರ ಬಂದವು. ಅಲ್ಲಿಯವರೆಗೆ ಕೃಷಿ ನಡೆಯುತ್ತಿತ್ತು. ಸಾವಯವ ಕೀಟನಾಶಕಗಳನ್ನೇ ಜನರು ಬಳಸುತ್ತಿದ್ದರು. ಆದುದರಿಂದ ಕೀಟಗಳನ್ನು ಹತೋಟಿ ಮಾಡುವುದು ಕಷ್ಟದ ಕೆಲಸವಲ್ಲ. ಇದಕ್ಕಾಗಿ ಗೋಮೂತ್ರ, ನೆಕ್ಕಿಸೊಪ್ಪು, ಕಹಿಬೇವಿನ ಸೊಪ್ಪು, ಕರಗಿಸಿದ ಬೇವಿನ ಎಣ್ಣೆ ಮೊದಲಾದ ಹಲವಾರು ವಸ್ತುಗಳನ್ನು ಬಳಸಬಹುದು. ಪ್ರತಿಯೊಂದು ಊರಿನಲ್ಲಿಯೂ ಆಯಾ ಪ್ರದೇಶಗಳಿಗೆ ಹೊಂದಿಕೊಳ್ಳುವಂತಹ ಅವರವರು ಬಳಸುವಂತಹ ಪದ್ಧತಿಗಳು ನಡೆದುಕೊಂಡೇ ಬರುತ್ತಿವೆ. ಆದುದರಿಂದ ಇವುಗಳನ್ನೆಲ್ಲ ಬಳಸಿಕೊಂಡು ಕೀಟಗಳನ್ನು ಹತೋಟಿಯಲ್ಲಿ ಇಡುವುದು ಉತ್ತಮ ವಿಧಾನ. ಯಾವುದೇ ಕ್ರಿಮಿನಾಶಕಗಳನ್ನು, ಕೀಟನಾಶಕಗಳನ್ನು ಅತಿಯಾಗಿ ಬಳಸಿದಾಗ ಅವು ಹಾನಿ ಮಾಡುವುದೇ ಹೆಚ್ಚು ಹೊರತು ಸರಿಯಾದ ಫಲವನ್ನು, ಫಸಲನ್ನು ತಂದುಕೊಡುವುದಿಲ್ಲ ಎಂಬುದು ನನ್ನ ಅನುಭವದ ಮಾತಾಗಿದೆ. ಅಲ್ಲದೆ ಹಲವಾರು ರೈತರು ಕೈ ಸುಟ್ಟುಕೊಳ್ಳಲು ಪ್ರಮುಖ ಕಾರಣವು ಅತಿಯಾದ ಬಳಕೆಯಾಗುವ ಕೀಟನಾಶಕಗಳೇ ಆಗಿವೆ. ಕ್ರಿಮಿನಾಶಕಗಳು ಮನುಷ್ಯನ ಆರೋಗ್ಯವನ್ನು ಹಾಳು ಮಾಡುವುದರ ಜೊತೆಗೆ ರೈತನಿಗೆ ಆದಾಯವನ್ನು ತಂದುಕೊಡುವಲ್ಲಿ ವಿಫಲವಾಗುತ್ತಿವೆ.